ನೋಡಿ, ಇಡೀ ದೇಶದಲ್ಲಿ ವಿಶ್ವನಾಯಕ ನರೇಂದ್ರ ಮೋದಿ ಆಗಿರೋದನ್ನು ಇಡೀ ವಿಶ್ವ ಮೆಚ್ಚುತ್ತೆ. ಆದರೆ ವಿದೇಶಿಯ ಅನೇಕ ದ್ರೋಹಿ ಚಟುವಟಿಕೆಗಳಿದಾವಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಚಟುವಟಿಕೆಗಳು, ಇದು ಉಗ್ರಗಾಮಿ ಚಟುವಟಿಕೆಗಳು, ಭಯೋತ್ಪಾದಕರಿಗೆ ಬೆಂಬಲ ಕೊಡ್ತಾರೆ ಅಂತ ಚಟುವಟಿಕೆಗಳು, ಈ ದುಷ್ಕೃತ್ಯಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಬರೀ ಬಾಗಲಕೋಟೆ ಅನ್ಕೋಬೇಡಿ, ಬೆಳಗಾಂ ಮಾತ್ರ ಅನ್ಕೋಬೇಡಿ, ಮಂಗಳೂರು ಮಾತ್ರ ಅನ್ಕೋಬೇಡಿ, ಎಲ್ಲೆಲ್ಲಿಗೆ ಅವ್ರಿಗೆ ಶಕ್ತಿ ಇದೋ ಮಾಡ್ತಾರೆ. ಇದನ್ನು ತಡಿಬೇಕಾದ ಕರ್ತವ್ಯ ಯಾರ್ದು? Law and order situation control ಮಾಡಬೇಕಾದದ್ದು ಯಾರು? ರಾಜ್ಯ ಸರ್ಕಾರ. ನಾನು ಅದಕ್ಕೋಸ್ಕರ ಮತ್ತೆ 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 ಹೇಳ್ತಿದ್ದೀನಿ, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೇಲೆ ಮೇಲೆ ಟೀಕೆ ಮಾಡೋಕ್ಕೆ ಹೋಗಲ್ಲ. ಆದರೆ ನಿಮ್ಮ ಕೈಲಿ ಜನ ಅಧಿಕಾರ ಕೊಟ್ಟಿರೋದನ್ನು ಶಾಂತಿ ನೆಮ್ಮದಿಯನ್ನು ಕಾಪಾಡೋ ದಿಕ್ಕಿನಲ್ಲಿ ಬರೀ ಮುಸಲ್ಮಾನರಿಗೆ ನೆಮ್ಮದಿ ಕೊಡೋದಲ್ಲ, ಇಡೀ ಹಿಂದೂ ಸಮಾಜಕ್ಕೆ, ಕ್ರಿಶ್ಚಿಯನ್ ಸಮಾಜಕ್ಕೆ, ಮುಸಲ್ಮಾನ್ ಸಮಾಜಕ್ಕೆ, ಯಾರ್ಯಾರು ಕನ್ನಡಿಗರಿದ್ದಾರೆ karnataka ರಾಜ್ಯಕ್ಕೆ ಎಲ್ರಿಗೂ ನೆಮ್ಮದಿ ಕೊಡಬೇಕು. ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಬೇಕು ಮುಖ್ಯಮಂತ್ರಿಗಳು. ಗಲಭೆ ಆಗಿದೆ ಅಂತ ಗೊತ್ತಾದ ತಕ್ಷಣ ಒಬ್ಬರು ಸಣ್ಣ ಘಟನೆ ಅಂತಾರೆ, ಇನ್ನೊಂದು ಫ್ಲಾಗ್ ಇಟ್ಕೊಂಡು ಹೋಗೋದು ಏನು ತಪ್ಪು ಅಂತಾರೆ, ಮುಖ್ಯಮಂತ್ರಿಗಳು BJP ಮೇಲೆ ಹಾಕ್ಬಿಡ್ತಾರೆ. ಇದು ಅರ್ಥ ಉಂಟು ಇದಕ್ಕೇನಾರು? ನಾನು ಅದಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ರಾಜ್ಯ ಸರ್ಕಾರದ ಕರ್ತವ್ಯವನ್ನು ಮರೆತು ಅವ್ರ 100 ಸಮಸ್ಯೆ ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಅವ್ರು ಯಾವ ಕೇಸ್ಗೆ ಹೋಗ್ಬೇಕು, ಯಾವ ಲಾಯರ್ ತರಬೇಕು, ಹೆಂಗೆ ನಾನು ಹೊರಗೆ ಬರಬೇಕು, ಅದು ಯೋಚನೆ ಮಾಡೋದು ತಪ್ಪಲ್ಲ. ನಾನು ಅದಕ್ಕೋಸ್ಕರ ಪ್ರಾರಂಭದಲ್ಲಿ ಹೇಳಿದೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ವೈಯಕ್ತಿಕವಾಗಿ ಹೋಗ್ತಾ ಇದ್ದಾರೆ. ಈ ಟೀಕೆಗಳನ್ನ ಎಂದೂ ನಾವು ಕೇಳಿರಲಿಲ್ಲ. ಇಷ್ಟರ ಮಟ್ಟಿಗೆ ಸೈದ್ಧಾಂತಿಕವಾಗಿ ಟೀಕೆ ಮಾಡ್ತಿದ್ದು ರಾಜಕೀಯ ಪಕ್ಷಗಳು, ಯೋಜನೆಗಳು ತಪ್ಪಾಗಿದೆ ಅದ್ರ ಬಗ್ಗೆ ಟೀಕೆ ಮಾಡ್ತಾ ಇದ್ದು ನಾವು ನೋಡ್ತಾ ಇದ್ದೀವಿ. ಅಯ್ಯೋ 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 ಅಯ್ಯೋ, ಈಗಿನ ಪರಿಸ್ಥಿತಿ ನೋಡ್ರಿ, ಚಾರಿತ್ರ್ಯ, ಆ ಪದಗಳು ಭಗವಂತನೇ ಕಾಪಾಡಬೇಕು, ಅವನ ಕೈಲೂ ಆಗ್ಲಿಕ್ಕಿಲ್ಲ.
ಮುನಿರತ್ನ ವಿರುದ್ಧ ಮುನಿರತ್ನ ವಿರುದ್ಧ ಹನಿ ಟ್ರ್ಯಾಪ್ ಆರೋಪ ಮಾಡ್ತಾರೆ.
ಅದೇಪ್ಪ ನಾನು ಹೇಳ್ತಾ ಇರೋದು, ನಾನು ಆ ರೀತಿ ನನ್ನ ಬಾಯಲ್ಲಿ ಹೊಲಸುಗಳು ಮಾತಾಡೋಕ್ಕೆ ನಂಗೆ ಇಷ್ಟಪಡೋದಿಲ್ಲ. ಇಷ್ಟು ಅಸಹ್ಯ ರಾಜಕಾರಣದಲ್ಲಿ ಬಂದು ಇರೋದು ತುಂಬ ನೋವಿಂದ ಹೇಳ್ತಾ ಇದ್ದೀನಿ ನಾನು.